ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಪ್ರತಿ ಗುರುವಾರ ಗುರುಚರಿತ್ರೆ ಪಾರಾಯಣ ವಿಡಿಯೋ ಹಾಕ್ತೇನೆ, ತಪ್ಪದೇ ಕೇಳಿ. ಒಂದು ಭಗವಂತನಿಗೋಸ್ಕರ ನಾವೊಂದು ಐದು ಹತ್ತು ನಿಮಿಷ, ಹತ್ತು ನಿಮಿಷದ ಒಳಗೇ ವಿಡಿಯೋ ಇದು. ಪ್ರತಿ ಗುರುವಾರ ಕೂಡ ಹತ್ತು ನಿಮಿಷದ ಒಳಗಿನ ವಿಡಿಯೋನೇ. ಒಂದು ಐದು ನಿಮಿಷ ನಾವು ಭಗವಂತನಿಗೋಸ್ಕರ ಮೀಸಲಿಟ್ಟು ಕಥೆಯನ್ನು ಕೇಳಿ. ನೀವು ಕೇಳದಲ್ದಿರ ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ಗುರುಚರಿತ್ರೆಯ ಐದನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಶ್ರೀ ದತ್ತಾತ್ರೇಯ ಅವತಾರದ ಕಥೆಯನ್ನು ನಿರೂಪಿಸಿದ ಸಿದ್ಧಯೋಗೀಶ್ವರರು ಮಹಾವಿಷ್ಣುವಿನ ಅವತಾರದ ಕಥೆಗಳನ್ನು ಹೇಳಿದರು. ತನ್ನ ಭಕ್ತರನ್ನು ಉದ್ಧರಿಸಲು ದಶಾವತಾರಗಳನ್ನು ತಳೆದ ಭಗವಂತನು ಶಿಷ್ಟ ರಕ್ಷಣೆ, ದುಷ್ಟ ಶಿಕ್ಷಣೆ ಹಾಗೂ ಜ ಜಗತ್ ಕಲ್ಯಾಣವನ್ನು ಮಾಡಿದರು. ದ್ವಾಪರ ಯುಗವು ಕೊನೆಗೊಂಡದು, ಕಲಿಯುಗ ಕಾಲಿಟ್ಟಿತು. ಆಗ ಬ್ರಾಹ್ಮಣರು ಆಚಾರರಹಿತರಾಗಿ, ಜ್ಞಾನರಹಿತರಾಗಿ ಸ್ವಚ್ಛೆಯಿಂದ ವರ್ತಿಸುತ್ತಾ ಇದ್ದರು. ಇತರ ವರ್ಣದವರು ತಮ್ಮ ಪರಂಪರೆಯನ್ನು ತೊರೆದು ಮನಬಂದಂತೆ ವರ್ತಿಸತೊಡಗಿದರು. ಹೀಗಿರುವಾಗ ಕಲಿಯುಗದಲ್ಲಿ ಭಕ್ತರನ್ನು ಸಲಹಲು ಶ್ರೀ ದತ್ತದೇವನು ಮಾನವ ರೂಪ ತಾಳಿದನು. ಈ ಅವತಾರದ ಕಥೆ ಹೀಗಿದೆ. ಒಮ್ಮೆ ಶ್ರೀ ದತ್ತದೇವನು ಪೂರ್ವ ದೇಶದ ಪೀಠಾಪುರ ಎಂಬ ಗ್ರಾಮಕ್ಕೆ ಆಗಮಿಸಿದರು. ಅಲ್ಲಿ ಆಪಸ್ತಂಭ ಶಾಖೆಯ ಅಪಳರಾಜ ಹಾಗೂ ಸುಮತಿ ಎಂಬ ಬ್ರಾಹ್ಮಣ ದಂಪತಿಗಳಿದ್ದರು. ಅತಿಥಿ ಸತ್ಕಾರ ನಿರತರು, ದಯಾಪರರೂ ಆದ ಈ ದಂಪತಿಗಳು ಅನ್ಯೋನ್ಯವಾಗಿ ಬಾಳುತ್ತಿದ್ದರು. ದತ್ತದೇವನು ಅತಿಥಿ ವೇಷದಿಂದ ಆ ದಂಪತಿಗಳ ಮನೆಗೆ ಬಂದನು. ಆ ದಿನ ಅವರ ಮನೆಯಲ್ಲಿ ಶ್ರಾದ್ದವಿದ್ದಿತು. ಅದು ಅಮಾವಾಸ್ಯೆಯ ದಿನವಾಗಿತ್ತು. ಅಡುಗೆ ಸಿದ್ಧವಾಗಿದ್ದರೂ ಆಹ್ವಾನಿತರಾದ ಬ್ರಾಹ್ಮಣರು ಇನ್ನೂ ಬಂದಿರಲಿಲ್ಲ. ಆಗ ಬಾಗಿಲಲ್ಲಿ ನಿಂತ ಅಭ್ಯಾಗತರನ್ನು ಕಂಡ ಸುಮತಿಗೆ ಆನಂದವಾಗಿ ಆಕೆಯು ಆತನಿಗೆ ಭಿಕ್ಷೆ ನೀಡಿದಳು. ಆದ್ದರಿಂದ ಪ್ರಸನ್ನನಾದ ದತ್ತದೇವನು ಆಕೆಗೆ ನಿಜರೂಪವನ್ನು ತೋರಿಸಿದನು. ಆ ದಿವ್ಯ ಮಂಗಳ ರೂಪವನ್ನು ನೋಡಿದ ಸುಮತಿಯು ದತ್ತದೇವನಿಗೆ ಪರಮಭಕ್ತಿಯಿಂದ ನಮಸ್ಕರಿಸಿದಳು. ದತ್ತದೇವನು, ತಾಯಿ, ನಿನಗೆ ಬೇಕಾದ ವರವನ್ನು ಬೇಡು ಎಂದನು. ಪರಮಾತ್ಮನ ಮಾತನ್ನು ಕೇಳಿದ ಸುಮತಿಯು, ಹೇ ಜಗನ್ನಾಥ ಕರುಣಾಸಾಗರ, ನನ್ನ ಮನಸ್ಸಿನಲ್ಲಿ ಬಯಕೆಯೊಂದಿದೆ, ಅದನ್ನು ನೀನು ಈಡೇರಿಸು. ನೀನು ನನ್ನನ್ನು ತಾಯಿ ಎಂದು ಕರೆದೆ, ಇದು ಸತ್ಯವಾಗಲಿ. ಇದುವರೆಗೂ ನನಗೆ ಜನಿಸಿದ ಮಕ್ಕಳು ಮೃತರಾಗಿ ಎರಡು ಮಕ್ಕಳು ಉಳಿದಿವೆ. ಒಂದು ಮಗು ಕುರುಡರಾದರೆ ಇನ್ನೊಂದು ಹೇಳವಾಗಿದೆ. ಆದ್ದರಿಂದ ಪರರ ಮಕ್ಕಳನ್ನು ನೋಡಿ ನಾನು ಹಿಗ್ಗಬೇಕಾಗಿದೆ. ದಿವ್ಯಜ್ಞಾನಿಯೂ ಜಗದ್ಗುರುವೂ ಆದ ಸುಪುತ್ರನನ್ನು ಪಡೆಯಬೇಕೆಂಬುದೇ ನನ್ನ ಬಯಕೆಯಾಗಿದೆ ಎಂದು ಪ್ರಾರ್ಥಿಸಿದಳು. ಸುಮತಿಯ ಪ್ರಾರ್ಥನೆಯಿಂದ ಪ್ರಸನ್ನನಾದ ದತ್ತದೇವನು, ತಾಯಿ, ನಿನ್ನ ಬಯಕೆಯಂತೆ ಲೋಕೋದ್ಧಾರಕನಾದ ಪುತ್ರನು ನಿನಗೆ ಜನಿಸಲಿದ್ದಾನೆ. ಆತನು ನಿಮ್ಮನ್ನು ಜ್ಞಾನ ಮಾರ್ಗದಲ್ಲಿ ಕರೆದೊಯ್ದು ಕ್ಲೇಶಗಳನ್ನು ದೂರ ಮಾಡಿ ಜಗದ್ಗುರುವಾಗುವನು ಎಂದು ವರ ನೀಡಿ ಅಂತರ್ಧಾನನಾದನು. ಸುಮತಿಗೆ ಪರಮಾಶ್ಚರ್ಯವಾಗಿ ಪತಿಯ ಮುಂದೆ ನಡೆದ ಸಂಗತಿಯನ್ನು ತಿಳಿಸಿದಳು. ಸ್ವಾಮಿ, ಇಂದು ಆಹ್ವಾನಿತರಾದ ಬ್ರಾಹ್ಮಣರಿಗಿಂತ ಮುಂಚೆ ಆತನಿಗೆ ಭಿಕ್ಷೆ ನೀಡಿದ್ದು ಅಪರಾಧವಾಯಿತೇ ಎಂದಾಗ ಅಪಳರಾಜನು, ಇದರಲ್ಲೇನೂ ತಪ್ಪಿಲ್ಲ. ಶ್ರಾದ್ದ ಕರ್ಮಗಳನ್ನು ಪಿತೃಗಳ ಮೂಲಕ ಶ್ರೀಮನ್ನಾರಾಯಣನನ್ನು ನಾವು ಪೂಜೆ ಮಾಡುತ್ತೇವೆ. ಆ ದೇವದೇವನೇ ಇಂದು ಭಿಕ್ಷೆ ಸ್ವೀಕರಿಸಲು ಬಂದನೆಂದ ಮೇಲೆ ಶ್ರಾದ್ದವು ಧನ್ಯವಾಯಿತು. ಚಿಂತಿಸಬೇಡ, ಭಗವಾನ್ ಕೃಪೆಯಿಂದ ನಮಗೆ ಸುಪುತ್ರ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದನು. ಕಾಲಕ್ರಮೇಣ ಸುಮತಿಯು ಗಂಡು ಮಗುವಿಗೆ ತಾಯಿಯಾದಳು. ದಂಪತಿಗಳು ಆನಂದಭರಿತರಾಗಿ ಜಾತಕ ಕರ್ಮ ನಾಮಕರಣಗಳನ್ನು ನೆರವೇರಿಸಿ Sripada ಎಂದು ಹೆಸರಿಟ್ಟರು. ಶ್ರೀಪಾದನು ತೇಜೋವಂತನಾಗಿ ಬೆಳೆದು ಏಳನೆಯ ವರ್ಷದಲ್ಲಿ ಉಪನಯ ಉಪ ಉಪವೀತನಾಗಿ ಶ್ರಾದ್ದಾಧ್ಯಯನ ಮಾಡಿ ಬಲು ಬೇಗನೆ ವೇದ ವೇದಾಂಗ ಪಾರಂಗತನಾದನು. ಶ್ರೀಪಾದನ ವಿದ್ಯಾಭ್ಯಾಸ ಗುರುಕುಲವಾಸ ಮುಗಿದು ಹದಿನಾರು ವರ್ಷವಾದಾಗ ಮಾತಾಪಿತೃಗಳು ಆತನ ಮುಂದೆ ಮದುವೆ ಪ್ರಸ್ತಾಪ ಮಾಡಿದರು. ಶ್ರೀಪಾದನು, ನೀವು ನನ್ನನ್ನು ಮದುವೆಯಾಗು ಎಂದು ಹೇಳಿದಿರಿ, ಏಕೆಂದರೆ ನಾನೀಗ ವೈರಾಗ್ಯನೆಂಬ ಕನ್ಯೆಯನ್ನು ಮದುವೆಯಾಗಿದ್ದೇನೆ. ನನಗೆ ಉಳಿದೆಲ್ಲ ಸ್ತ್ರೀಯರು ತಾಯಿ ಸಮಾನ. ಇನ್ನು ಮೇಲೆ ನನ್ನನ್ನು ಶ್ರೀವಲ್ಲಭ ಎಂದು ಕರೆಯಿರಿ. ತಪಸ್ಸಿಗಾಗಿ ನಾನು ಉತ್ತರ ದಿಕ್ಕಿಗೆ ಪಯಣಿಸುತ್ತೇನೆ ಎಂದನು. ಮಗನ ಮಾತುಗಳನ್ನು ಆಲಿಸಿದ ಬ್ರಾಹ್ಮಣ ದಂಪತಿಗಳಿಗೆ ಹಿಂದೆ ಶ್ರಾದ್ದ ಕಾಲದಲ್ಲಿ ಕಾಣಿಸಿಕೊಂಡ ದತ್ತದೇವನ ವರದ ನೆನಪಾಯಿತು. ಅವರು ಶ್ರೀಪಾದನನ್ನು ಕುರಿತು, ಮಗು, ನಿನ್ನನ್ನು ಬಯಸಿ ಬಯಸಿ ಪಡೆದೆವು. ನಮ್ಮ ಅಂತ್ಯಕಾಲದಲ್ಲಿ ನಮ್ಮನ್ನು ರಕ್ಷಿಸುವಿ ಎಂಬ ಭಯ ಆಸೆಯಿತ್ತು. ನೀನಿಲ್ಲದಿದ್ದರೆ ನಮ್ಮ ಗತಿಯೇನು ಎಂದು ಹಂಬಲಿಸಿದರು. ಅವರನ್ನು ಹರಿಸಿದ Sripada ಶ್ರೀವಲ್ಲಭರು, ಚಿಂತೆ ಬೇಡ, ನೀವು ಬೇಡಿದ್ದನ್ನು ನೀಡುತ್ತೇನೆ, ದೃಢ ಮನಸ್ಸಿನಿಂದ ಸುಖವಾಗಿ ಬಾಳಿ ಎಂದು ಹರಸಿದನು. ಸುಮತಿಯು, ಮಗನೇ, ನಿನ್ನ ಅಣ್ಣಂದಿರು ಕುರುಡ ಹಾಗೂ ಹೇಳವರಾಗಿದ್ದಾರೆ. ಮುಪ್ಪಿನಲ್ಲಿ ನಮಗಾಗಲಿ ಅವರಿಗಾಗಲಿ ಯಾರು ಆಶ್ರಯವಿರಿ ಆಶ್ರಯವಿದೆ ಎಂದು ದುಃಖಪಟ್ಟಳು. Sripada ಶ್ರೀವಲ್ಲಭನು ತಾಯಿಯ ಮನಸ್ಸನ್ನು ಸಂತೋಷಪಡಿಸಲು ತನ್ನ ಅಣ್ಣಂದಿರನ್ನು ಕೃಪಾದೃಷ್ಟಿಯಿಂದ ನೋಡಲು ಕಣ್ಣಿಲ್ಲದ ಕಾಲಿಲ್ಲದ ಅವರು ಆರೋಗ್ಯವಂತ ವ್ಯಕ್ತಿಗಳಾದರು. ಅವರಿಗೆ ವೇದಶಾಸ್ತ್ರಗಳ ಜ್ಞಾನವೂ ಲಭ್ಯವಾಯಿತು. ಆಗ ಸ್ವಾಮಿಯು, ಅಮ್ಮ, ನಾನಿಂದು ನಾನಿಂದು ಬಂದ ಕ ಕೆಲಸವಾಯಿತು. ನಿನ್ನ ವಂಶದ ಉದ್ಧಾರ ಈ ಮಕ್ಕಳಿಂದ ಆಗುತ್ತದೆ. ನಾನಿನ್ನು ಉತ್ತರ ದಿಕ್ಕಿಗೆ ಪ್ರಯಾಣ ಬೆಳೆಸುತ್ತೇನೆ. ಅಲ್ಲಿ ಅನೇಕ ಸಂತರಿಗೆ ಯೋಗ ಯೋಗಿಗಳಿಗೆ ದೀಕ್ಷಾಗ್ರಹಣ ಕಾರ್ಯವಿದೆ ಎಂದು ಹೇಳಿ ಅದೃಶ್ಯನಾದನು. ವಾರಣಾಸಿಯಲ್ಲಿ ಕೆಲವು ಸಮಯ ರಹಸ್ಯವಾಗಿ ನೆಲೆಸಿದ Sripada ಶ್ರೀವಲ್ಲಭರು ಬದರಿಯಲ್ಲಿ ಶ್ರೀಮನ್ನಾರಾಯಣನ ದರ್ಶನ ಪಡೆದರು. ನಂತರ ಭಕ್ತರನ್ನು ಅನುಗ್ರಹ ಮಾಡಲು ತೀರ್ಥ ತೀರ್ಥಯಾತ್ರೆಯನ್ನು ಕೈಗೊಂಡು ಯೋಗಶಕ್ತಿಯಿಂದ ಸಂಚರಿಸುತ್ತಾ ಪರಮ ಮಹಿಮಾನ್ವಿತವೂ ಪುರಾತನವೂ ಆದ ಗೋಕರ್ಣ ಕ್ಷೇತ್ರವನ್ನು ತಲುಪಿ ಕೆಲವು ಕಾಲ ಅಲ್ಲಿ ನಿಂತರು ಎಂಬುದಲ್ಲಿಗೆ Sripada ಕಥೆ ಎಂಬ ಶ್ರೀ ಗುರುಚರಿತ್ರೆ ಐದನೆಯ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.